Bengaluru ಸಿಲಿಕಾನ್ ಸಿಟಿ ಅಂತಾರೆ. ಇಲ್ಲಿ ಸೊಳ್ಳೆಗಳು ಮತ್ತು ನೀರು, ಚರಂಡಿ ವ್ಯವಸ್ಥೆ ಎಲ್ಲೆಲ್ಲೋ ಸುಮ್ಮನೆ ವೇಸ್ಟೇಜ್ ಆಗಿ ಬಿಲ್ಗಳು ಮಾಡ್ಕೊಂಬಿಟ್ಟು ಜನಗಳು ಪಬ್ಲಿಕ್ಗೆ ಒಳ್ಳೇದು ಮಾಡೋಕೆ ಹೋಗಿ ಸೊಳ್ಳೆ ಸ್ವಚ್ಛ ಏನೂ ಇಲ್ಲ. ಈ ಥರ ಇದ್ದರೆ ಕಾಯಿಲೆಗಳು ಎಲ್ಲ ಡೆಂಗ್ಯೂ ಜ್ವರ ಇಲ್ಲದೇ ಇರೋ ಕಾಯಿಲೆಗಳೆಲ್ಲ ಯಾಕೆ ಬರೋದಿಲ್ಲ ಹೇಳಿ ಸರ್? ಖಂಡಿತ ನೋಡಿ, ಸರ್ಕಾರ ಇದೆಲ್ಲ ಮಾಡಿರೋದೆಲ್ಲ ದುಂದು ವೆಚ್ಚ. ಏನೋ ಯಾರೋ ಬದುಕೋಕೆ ಅವಸರವಾಗಿ ಸಾರ್ವಜನಿಕರ ದುಡ್ಡನ್ನು ಫೋಲ್ ಮಾಡಿ ಈ ಥರ ವೇಸ್ಟ್ ಮಾಡ್ತಾ ಇದ್ದಾರೆ. ಸುಮ್ಮನೆ ಏನೋ ಒಂದು ಎಕ್ಸಿಬಿಷನ್ ಥರ ಮಾಡಿದ್ದಾರೆ, ಆ ಎಕ್ಸಿಬಿಷನ್ ಥರ ಇಲ್ಲ, ಆರೋಗ್ಯ ಹದಗೆಡ್ತಾ ಇದೆ, ಪಬ್ಲಿಕ್ ಅಂತೂ ತುಂಬ ತೊಂದರೆ ಆಗ್ತಾ ಇದೆ. ಮಳೆಗಾಲ ಬರ್ತಾ ಇದೆ, ಆದಷ್ಟು ಸ್ವಚ್ಛತೆ ಮತ್ತು ನೈರ್ಮಲ್ಯನ ಕಾಪಾಡಿಕೊಂಡ್ರೆ ಸಾರ್ವಜನಿಕರಿಗೂ ಚೆನ್ನಾಗಿರುತ್ತೆ, ಆ ಸರ್ಕಾರದ ದುಡ್ಡು ಫೋಲ್ ಆಗದಿರೋನು ಇರುತ್ತೆ. ಈ ಸ್ವಚ್ಛತೆ ಹೆಸರಲ್ಲಿ ಬೋಗಸ್ ಬಿಲ್ ಮಾಡಿಕೊಂಡು ಇದನ್ನೇ ದೊಡ್ಡ ದಂಧೆ ಮಾಡ್ಕೊಂಡು ದುಡ್ಡು ಮಾಡಿಬಿಡ್ತಾರೆ. ಯಾಕಂದ್ರೆ ಆರೋಗ್ಯ ಕೆಟ್ಟಿರೋದು ನಿಜ ಜನಕ್ಕೆ, ಅದನ್ನೇ ಒಂದು ನೆಪ ಮಾಡಿಕೊಂಡು ಗೊತ್ತಾಗಲ್ಲ ಸರ್. ಎಷ್ಟೋ ಜನ ಬೋಗಸ್ ಬಿಲ್ಗಳು ಮಾಡಿಕೊಂಡು ಇದನ್ನೇ ಒಂದು ಕತೆ ಹೇಳ್ಕೊಂಡು ದುಡ್ಡು ಮಾಡೋಕ್ಕೊಂದು ಒಂದು ದಂಧೆ ಸರ್. ನೋಡಿ, ಇಷ್ಟೆಲ್ಲ ಖರ್ಚು ಮಾಡಿದ್ದಾರೆ ಇಲ್ಲಿ, ಇಷ್ಟೊಂದು ಶೋ ಸುಂದರವಾಗಿರ್ಲಿ ಅಂತ. ಇಲ್ಲಿ ಸುಂದರವಾಗಿದೆಯಾ? ಸುಂದರವಾಗಿದೆಯಾ? ಸ್ವಚ್ಛ ಸೊಳ್ಳೆಗಳು ಇಲ್ಲೇ ಒಂದು ಓಟ್ ಟೈಮ್ ಇಲ್ಲೇ ನನ್ನ ಕಣ್ ಮುಂದ್ಗಡೆನೆ ಸಿ ಎಂ ಮಾರನೇ ದಿವಸ ಸಿ ಎಂ ಉದ್ಘಾಟ, ಸಿ ಎಂ ರಾಜ್ಯಭಾರ ಮಾಡೋ ಮಾರನೇ ದಿವಸನೇ ಇಲ್ಲಿ ಒಬ್ರು ಸತ್ತೋದ್ರು. ಈ ಏರಿಯಾದಲ್ಲಿ ಕಾಮನ್ ಆಗಿ ಈ ಥರ ನಡೀತಾನೆ ಇರ್ತದೆ. ದಯವಿಟ್ಟು ಸರ್ಕಾರದ ಗಮನ ಕೊಡಿ.